ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಿಮ್ಮ ಆಶೀರ್ವಾದದಿಂದ ನಾನು ಚೆನ್ನಾಗಿದ್ದೀನಿ. ಇನ್ನು ಫ್ರೆಂಡ್ಸ್, ಆಲ್ರೆಡಿ ಇವತ್ತು ನಿಮಗೆ ಗೊತ್ತು, ಇವತ್ತು ಆಲ್ರೆಡಿ ಸೋಮವಾರ ಮಂಡೇ. ಫ್ರೆಂಡ್ಸ್, ನಾನು ಟೂ ಡೇಸಿಂದ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಯಾಕೆ ಅಂದರೆ ನಂದು ಕಂಟಿನ್ಯೂ ಡ್ಯೂಟಿ ಇತ್ತು. ಇನ್ನು ಫ್ರೆಂಡ್ಸ್, ಈ ಸ್ಯಾರಿ ಬಗ್ಗೆ ನಿಮಗೆ ಹೇಳಕ್ಕೆ ಬಂದಿದ್ದೀನಿ ಇವತ್ತು. ಇನ್ನು ಫ್ರೆಂಡ್ಸ್, ಬನ್ನಿ, ನನ್ನ ತ್ರೀ ಡೇಸ್ದೆಲ್ಲ ಏನೆಲ್ಲ ಆಯಿತು. ಇನ್ನು ಫ್ರೆಂಡ್ಸ್, ಆಲ್ರೆಡಿ ನಿಮಗೆ ಗೊತ್ತು, ಬೆಂಗಳೂರಲ್ಲಿ ಎಷ್ಟೊಂದೆಲ್ಲ ಮಳೆ ಹುಯ್ತಾ ಇದೆ. ಮಳೆ ಅಂತೂ ನೋಡಬಾರ್ದು ಫ್ರೆಂಡ್ಸ್, ಅಷ್ಟೊಂದು ಮಳೆ ಬರ್ತಾಯಿದೆ. ಇನ್ನು ಗಾಡಿ ಓಡಿಸೋ ಪಾಡು ನಿಮಗೆ ಗೊತ್ತು, ಅದನ್ನು ಏನು ನಾನು ಹೇಳೋ ಹಾಗಿಲ್ಲ. ಇನ್ನು ಫ್ರೆಂಡ್ಸ್, ಇದು ಬಂದು ನಿಮ್ಗೆ ಆವತ್ತಿಂದ ತೋರಿಸ್ಬೇಕು ತೋರಿಸ್ಬೇಕು ಅಂದ್ಕೊಂಡಿದ್ದೆ. ಇನ್ನು ಫ್ರೆಂಡ್ಸ್, ಈ ಸ್ಯಾರಿ ನಾನು ಉಟ್ಟಿರೋ ವೇರ್ ಮಾಡಿರೋ ಸ್ಯಾರಿ ಬಂದು ನಮ್ಮ ಆಫೀಸಲ್ಲಿ ನಮ್ಮ ನಾವು ಕೆಲಸ ವರ್ಕ್ ಮಾಡೋ ನಮ್ಮ ಹಾಸ್ಪಿಟಲಲ್ಲಿ ನಮಗೆ ಈ ಸಲ ಹಬ್ಬಕ್ಕೆ ಕೊಟ್ಟಿರೋದು. ಫ್ರೆಂಡ್ಸ್, ನನಗೆ ಲಕ್ಷ್ಮೀ ಹಬ್ಬದ ವಿಷಯ ನಿಮಗೆ ಹೇಳೋಕ್ಕೆ ಆಗಿಲ್ಲ, ಆವತ್ತಿಂದ ನಾನು ವೀಡಿಯೋನೂ ಮಾಡಲಿಲ್ಲ. ಫ್ರೆಂಡ್ಸ್, ಇದೇನು ಅಂತ ಅಂದರೆ ಈ ವರ್ಷ ನನಗೆ ಈ ಕಲರ್ ಬಂದಿದೆ. ಹೋದ ವರ್ಷ ಬಂದು ನನಗೆ ಪಿಂಕ್ ಕಲರ್ ಬಂದಿತ್ತು. ಆಲ್ರೆಡಿ ಅದನ್ನು ನಾನು ವೀಡಿಯೋದಲ್ಲಿ ಹಾಕಿದ್ದೀನಿ ಫ್ರೆಂಡ್ಸ್. ಯಾಕೆಂದರೆ ನನಗೆ ಪಿಂಕ್ ಕಲರ್ ಬಂದಿತ್ತು. ಇನ್ನೂ ಒಂದು ವಿಷಯ ಗೊತ್ತಾ ಫ್ರೆಂಡ್ಸ್, ಈ ಸಲ ಮಧ್ಯಾಹ್ನ ಎರಡು ಗಂಟೆಗೆ ಪೂಜೆ ಮಾಡಿದ್ರು, ಎಲ್ರಿಗೂ ಊಟ ಕೊಟ್ಟರು ಫ್ರೆಂಡ್ಸ್. ಎಷ್ಟೊಂದು ಖುಷಿ ಆಯಿತು ಗೊತ್ತಾ ನನಗಂತೂ. ಇನ್ನು ನಮ್ಮ ಸ್ಟಾಫ್ಗೆ ಇಡೀ ನಾವು ಎಷ್ಟು ಜನ ಇದ್ವಿ, ಏನಿಲ್ಲ ಅಂದರೂ ಒಂದು ಸಾವಿರ ಎರಡು ಸಾವಿರ ಜನಕ್ಕೆ ಎಲ್ರಿಗೂ ಸ್ಯಾರಿ ಕೊಟ್ಟರು ಫ್ರೆಂಡ್ಸ್. ನೋಡಿ, ಹೆಣ್ಮಕ್ಳಿಗೆ ಎಷ್ಟು ಖುಷಿ ಆಗುತ್ತೆ. ಒಂದು ತಂದೆ ಮನೇಲಿ ಅರಿಶಿಣ ಕುಂಕುಮ ಬಳೆ ಈ ಥರ ಗೌರಿ ಹಬ್ಬಕ್ಕಿನ್ನೆಲ್ಲ ಕೊಡ್ತಾರೆ. ಈಗ ಲಕ್ಷ್ಮೀ ಹಬ್ಬದಲ್ಲಿ ನಮ್ಮ ನಾವು ಕೆಲಸ ಮಾಡೋ ಪ್ಲೇಸಲ್ಲಿ ಈ ಥರ ಕೊಟ್ಟಿದ್ದಾರೆ ಅಂದರೆ ನಮ್ಗೆ ಎಷ್ಟು ಸಂತೋಷ ಆಗುತ್ತೆ, ಎಷ್ಟು ಖುಷಿ ಆಗುತ್ತೆ ಅಲ್ವಾ. ಈಗ ಫ್ರೆಂಡ್ಸ್ ನೋಡಿ, ಮನೆಯವರು ಮನೆಯವ್ರಿಗೆ ಕೊಡೋಕ್ಕೇ ಲೆಕ್ಕ ಹಾಕ್ತಾರೆ ಎಷ್ಟೋ ಸಲ, ಆಲ್ರೆಡಿ ನಿಮಗೆ ಗೊತ್ತಿರುತ್ತೆ. ಆದರೆ ನಮ್ಮ ಹಾಸ್ಪಿಟ್ಲಲ್ಲಿ ಆ ಥರ ಅಲ್ಲ ಫ್ರೆಂಡ್ಸ್, ಎಲ್ರಿಗೂ ಒಂದೇ ಥರ. ನೋಡಿ, ಇದರಲ್ಲಿ ಸ್ಯಾರಿ ಫ್ರೆಂಡ್ಸ್, ನಾನು ಈ ಬ್ಲೌಸ್ನ ಬೇರೆ ಹಾಕ್ಕೊಂಡಿದ್ದೀನಿ. ಇನ್ನು ಫ್ರೆಂಡ್ಸ್, ನನ್ನ ಬ್ಲೌಸ್ ಯಾವ ರೀತಿ ಬಂದಿದೆ ಅಂದರೆ ಇದು ಕಲರ್ ಬಂದಿದೆ, ಬಾಟಲ್ ಗ್ರೀನು. ಇನ್ನು ಫ್ರೆಂಡ್ಸ್, ನಾನು ಉಟ್ಕೊಂಡು ರೀಲ್ಸ್ ಮಾಡಬೇಕು ಅನ್ನಿಸ್ತು, ಅದಕ್ಕೆ ಇದನ್ನೇ ಉಟ್ಕೊಂಡು ರೀಲ್ಸ್ ಮಾಡಿದ್ದೀನಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಪೂಜೆ ಮಾಡಿಸಿದ್ರು ಗೊತ್ತಾ. ಆಮೇಲೆ ಫ್ರೆಂಡ್ಸ್, ನಮ್ಮ ಆಫೀಸಲ್ಲಿ ಬಾಸ್ ಇದ್ರಲ್ಲ, ಎಲ್ಲರೂ ಒಂದೇ ಥರ ನೋಡ್ತಾರೆ, ಎಲ್ಲರೂ ಚೆನ್ನಾಗಿ ನೋಡ್ಕೋತಾರೆ, ಮತ್ತು ಎಲ್ರಿಗೂ ಅಷ್ಟೇ ಪ್ರೀತಿ ವಿಶ್ವಾಸ ತೋರಿಸ್ತಾರೆ ಫ್ರೆಂಡ್ಸ್. ಅವ್ರು ನಮ್ಮನ್ನ ಎಷ್ಟು, ನಾನು ಎಷ್ಟೋ ವಿಡಿಯೋದಲ್ಲಿ ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ, ಒಂದೊಂದು ಕೆಲಸದ ಹತ್ರ ಒಂದೊಂದು ಪ್ಲೇಸಲ್ಲಿ ಬಂದ್ರಾ ಹೋದ್ರಾ, ಅಯ್ಯೋ ಅವ್ರವ್ರ ಕೆಲಸ ಅವ್ರಿಗೆ ಅಂತಾರೆ. ಆದರೆ ಫ್ರೆಂಡ್ಸ್, ಇಲ್ಲಿ ನಾನು ಕೆಲಸ ಮಾಡೋಕ್ಕೆ ಸೇರಿರೋ ಜಾಗದಲ್ಲಿ ನಿಜವಾಗ್ಲೂ ನನಗೆ ಖುಷಿ ಆಗುತ್ತೆ, ನಿಜವಾಗ್ಲೂ ಸಂತೋಷ ಆಗುತ್ತೆ. ಯಾಕೆಂದರೆ ಫ್ರೆಂಡ್ಸ್, ನಾನೊಂದು ಕಂಪ್ನೀಲಿ ಹತ್ತು ವರ್ಷ ಕಂಪ್ಲೀಟ್ ಮಾಡಿದ್ದೀನಿ. ಅದು ಸಾಫ್ಟ್ವೇರ್ ಕಂಪ್ನಿನಲ್ಲಿ, ಆಫೀಸಲ್ಲಿ, ಮಾನ್ಯತಾ ಟೆಕ್ ಪಾರ್ಕಲ್ಲಿ. ಅಲ್ಲೂ ನಮಗೆ ಚೆನ್ನಾಗೇ ನೋಡ, ಆದರೆ ಇಷ್ಟೊಂದು ನಮ್ಮ ಮನೆಯವ್ರ ಥರ ಫ್ಯಾಮಿಲಿ ಥರ ಎಲ್ಲೂ ನಮ್ಮನ್ನ ನೋಡ್ಕೊಂಡಿಲ್ಲ ಫ್ರೆಂಡ್ಸ್. ನಿಜವಾಗ್ಲೂ ಈ ಹಾಸ್ಪಿಟ್ಲಲ್ಲಿ ಎಲ್ರಿಗೂ ಅಷ್ಟೇ ಗೌರವ ಕೊಡ್ತಾರೆ. ನಮ್ಮ ಸಿ ಒ ಇದ್ದಾರಲ್ಲ, ಅವರು ಎಲ್ರೂ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ಮತ್ತು ಎಲ್ರೂ ಅವ್ರಿಗೆ ಕರ್ನಾಟಕ ಅವಾರ್ಡ್ ಬಂದಿದೆ ಫ್ರೆಂಡ್ಸ್. ಆವಾಗಲೂ ಅವರು ಎಲ್ಲರೂ ನಮ್ಮ ಮಕ್ಕಳು ಅಂತ ಹೇಳಿದ್ದಾರೆ. ನಮ್ಮ ಹಾಸ್ಪಿಟ್ಲಲ್ಲಿ ಕೆಲಸ ಮಾಡೋರೆಲ್ಲ ನಮ್ಮ ಮಕ್ಕಳು ಅಂತ ಹೇಳಿದ್ದಾರೆ. ಆ ಮಾತು ಕೇಳಿ ನನಗಂತೂ ತುಂಬಾ ಖುಷಿ ಆಯಿತು. ನೋಡಿ ಫ್ರೆಂಡ್ಸ್, ಎಲ್ರಿಗೂ ಆ ಮನಸ್ಸಲ್ಲಿ ನೋಡಿ, ಎಷ್ಟು ದೊಡ್ಡ ವೇದಿಕೆಯಲ್ಲಿ, ಎಷ್ಟು ದೊಡ್ಡ ನ್ಯೂಸಲ್ಲಿ ಅವರು ನಮ್ಮ ಹಾಸ್ಪಿಟ್ಲ ವರ್ಕರ್ಸ್ನ ಕೆಲಸ ಮಾಡೋರನ್ನ ಮಕ್ಕಳು ಅಂತ ಯಾರು ಹೇಳಲ್ಲ. ಆದರೆ ಅವ್ರ ಬಾಯಲ್ಲಿ ಎಲ್ಲರೂ ನನ್ನ ಹಾಸ್ಪಿಟ್ಲು ಈ ಥರ ಬೆಳೆಯೋದಕ್ಕೆ ಕಾರಣ ನಮ್ಮ ಮಕ್ಕಳು ಅಂತ ಹೇಳಿದ್ದಾರೆ. ನಿಜವಾಗ್ಲೂ ಫ್ರೆಂಡ್ಸ್, ತುಂಬ ಖುಷಿಯಾಗುತ್ತೆ.
ನಾನೇನು ಫ್ರೆಂಡ್ಸ್ ನಮ್ಗೆ ಈ ಥರ ಕೊಟ್ಟಿದ್ದಾರೆ ಅಂತ ನಾನು ಹೇಳ್ತಾ ಇದ್ದೀನಿ ಅಂತ ತಿಳ್ಕೊಬೇಡಿ, ರಿಯಲ್ ಆಗಲಿ ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಅವರು ನಮ್ಮ ಸಿ ಒ ಬಂದು ಎಲ್ರಿಗೂ ಒಂದು ಒಳ್ಳೆ, ಯಾವಾಗಲೂ ಅವರು ಫ್ರೆಂಡ್ಸ್ ಅವ್ರೇನಾದರೂ ಮೀಟಿಂಗಿಗೆ ಬಂದರೆ ಯಾವತ್ತಾದರೂ ಒಂದು ಒಳ್ಳೆ ಮೆಸೇಜ್ ಕೊಟ್ಟು ಹೋಗ್ತಾರೆ. ಅದೇ ನಮಗೊಂದು ಖುಷಿ. ಅವರು ಯಾವಾಗಲೂ ಬಂದ್ರೂ ಇಡೀ ಎಲ್ಲರಿಗೂ ಒಂದು ಒಳ್ಳೆ ಮೆಸೇಜ್ ಹೇಳ್ತಾರೆ. ಏನು ಗೊತ್ತಾ ಫ್ರೆಂಡ್ಸ್, ಕಮ್ಯುನಿಕೇಷನ್ ಇರಬೇಕು, ಯಾವುದು ಯಾರೂ ವಾದ ಜಗಳ ಮಾಡ್ಕೊಂಡು ಕೆಲಸ ಮಾಡಬಾರ್ದು, ಎಲ್ಲರೂ ಒಂದೇ ಥರ ನೋಡಬೇಕು, ರೆಸ್ಪೆಕ್ಟ್ ಕೊಡಬೇಕು ಅಂತ ಹೇಳ್ತಾರೆ ಫ್ರೆಂಡ್ಸ್. ನಿಜವಾಗ್ಲೂ ನನಗೆ ಅದು ನೆನೆಸ್ಕೊಂಡ್ರೇ ಅಷ್ಟು ಖುಷಿ ಆಗುತ್ತೆ. ನಮ್ಮ ನಾವು ಅಲ್ಲಿ ಕೆಲಸ ಮಾಡ್ತಾಯಿರೋದು ನಮ್ಮ ಅದೃಷ್ಟ ಅಂತೀನಿ ಫ್ರೆಂಡ್ಸ್. ನಾನು ಎಷ್ಟೇ ಹಾರ್ಡ್ ವರ್ಕ್ ಮಾಡಿರ್ಬೋದು, ಅಲ್ಲೂ ಕೆಲಸ ಮಾಡಿದ್ದೀನಿ, ಆದರೆ ಇಲ್ಲೇ ಒಂಥರ ಚೇಂಜಸ್ಸು ಫ್ರೆಂಡ್ಸ್. ನನಗೆ ಹೋದ ವರ್ಷ ಲಕ್ಷ್ಮಿ ಹಬ್ಬದಲ್ಲೂ ನನಗೆ ಪಿಂಕ್ ಕಲರ್ ಸ್ಯಾರಿ ಬಂದಿತ್ತು, ಆವಾಗಲೂ ನಿಮಗೆ ಹೇಳಿದ್ದೆ. ಯಾವಾಗ ನಮಗೆ ಈ ಫ್ರೆಂಡ್ಸ್ ನಾವು ಈ ಹಾಸ್ಪಿಟ್ಲಿಗೆ ಕೆಲ್ಸಕ್ಕೆ ಸೇರ್ಕೊಂಡ್ಮೇಲೆ ಒಂದು ಬರ್ತಡೇ ಇರ್ಬೋದು, ಮತ್ತು ಒಂದು ಫಂಕ್ಷನ್ ಇರ್ಬೋದು, ಯಾವಾಗಲೇ ಆಗಲಿ ಫ್ರೆಂಡ್ಸ್ ಎಲ್ರಿಗೂ ನಮಗೆ ಊಟ ಹಾಕೋದಿರಲಿ, ನಮ್ಮನ್ನು ನೋಡೋ ರೀತಿ ಇರಲಿ. ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ಅವ್ರಿಗೆ ಅಷ್ಟು ಎನರ್ಜಿ ಇದೆ. ಅವರು ಏನಾದರೂ ಅಲ್ಲಿಂದ ಬರ್ತಾಯಿದ್ರೆ ನಮಗೆ ಎನರ್ಜಿ ಬಂದ್ಬಿಡುತ್ತೆ. ಅವರು ಆ ಥರ ಆ್ಯಕ್ಟಿವ್ ಆಗಿರ್ತಾರೆ. ನಮ್ಮ ಬಾಸು ಯಾವಾಗಲೂ ಆ್ಯಕ್ಟಿವ್ ಆಗಿರ್ತಾರೆ. ಏನಂದರೆ ಫ್ರೆಂಡ್ಸ್, ಒಬ್ಬೊಬ್ಬರು ಅವರು ಬೆಳೆದ ತಕ್ಷಣ, ಒಂದು ಶ್ರೀಮಂತಿಕೆ ಬಂದ ತಕ್ಷಣ, ಅವರೊಂದು ಕಂಪ್ನಿ ಓಪನ್ ಮಾಡಿದ ತಕ್ಷಣ, ಒಂದು ಹಾಸ್ಪಿಟ್ಲ್ ಓಪನ್ ಆಗಿದ ತಕ್ಷಣ ಅವ್ರದ್ದು ಸ್ಟೈಲೇ ಚೇಂಜ್ ಆಗುತ್ತೆ. ಇಲ್ಲಿ ಆ ಥರ ಅಲ್ಲ ಫ್ರೆಂಡ್ಸ್. ನಿಮಗೆ ಗೊತ್ತಾ, ನಮ್ಮ ಬಾಸು ಇವತ್ತೂ ಅವರು ಪಂಚೆ ಮತ್ತು ವೈಟ್ ಶರ್ಟು ಹಾಕತ್ತಾರೆ. ಅವರು ಡಾಕ್ಟ್ರು, ಡಾಕ್ಟ್ರು ಓದಿದ್ದಾರೆ, ಮತ್ತು ಈಗ ಸಿ ಒ ಆಗಿದ್ದಾರೆ, ಅವರೇ ಹಾಸ್ಪಿಟ್ಲಲ್ಲಿ ನಡೆಸ್ತಾ ಇರೋದು. ಒಂದು ಚೂರು ಹಂಗೆ ಅನ್ಸಲ್ಲ ಫ್ರೆಂಡ್ಸ್. ನಿಜವಾಗ್ಲೂ ಯಾವಾಗಲೇ ನೋಡಿ ಅವರು ಮಾತಾಡುವಾಗ ಇವರಿಷ್ಟು ದೊಡ್ಡ ವ್ಯಕ್ತಿನ ಅಂತಾರೆ. ಆಮೇಲೆ ಇನ್ನೊಂದು ಸ್ಟೋರಿ ನಾನು ನಿಮ್ಗೆ ಹೇಳಲೇಬೇಕು ಫ್ರೆಂಡ್ಸ್. ನೋಡಿ, ಒಂದು ಮನೇಲಿ ಒಬ್ಬರೂ ಡಾಕ್ಟ್ರ್ ಆಗದೆ ಅವ್ರ ಮನೇಲಿ ಯಾರೂ ಡಾಕ್ಟ್ರ್ ಆಗಿಲ್ಲ, ಯಾರೂ ಡಾಕ್ಟ್ರ್ ಆಗಿಲ್ಲ. ಆದರೆ ಅವ್ರ ತಂದೆ ಬಿರಿಯಾನಿ ಹೋಟ್ಲನ್ನ ಇಟ್ಟು ಅವ್ರಿಗೆ ಅವಾಗ ಒಂದು ಮುನ್ನೂರು ರೂಪಾಯಿ ವ್ಯಾಪಾರ ಆಗ್ತಿತ್ತಂತೆ. ಆಲ್ರೆಡಿ ನಿಮಗೆಲ್ಲ ಗೊತ್ತಿರುತ್ತೆ ಮುನ್ನೂರು ರೂಪಾಯಿ ಅಂದರೆ ಎಷ್ಟು ಕಷ್ಟದ ಜೀವನ ಫ್ರೆಂಡ್ಸ್. ನೋಡಿ, ಯಾವ ಕೆಲಸ ಮಾಡಿದ್ರು ಹೋಟ್ಲು ಕೆಲಸ ಮಾಡೋಕ್ಕಾಗಲ್ಲ. ಯಾಕೆ ಗೊತ್ತಾ ಫ್ರೆಂಡ್ಸ್, ಎನಿ ಟೈಮ್ ನಿಂತಿರಬೇಕು, ಕಟ್ ಮಾಡಬೇಕು, ಮತ್ತು ಅದನ್ನೆಲ್ಲ ನೋಡ್ಕೋಬೇಕು, ಎದ್ದೇಳಬೇಕು, ಕೂತ್ಕೋಬೇಕು. ಅಷ್ಟೊತ್ತಿಗೆ ಇದು ಯಾಕೆ ನನಗೆಲ್ಲ ಹೋಟ್ಲು ವಿಷಯ ಚೆನ್ನಾಗಿ ಗೊತ್ತು ಅಂದರೆ ಫ್ರೆಂಡ್ಸ್, ನಮ್ಮ ಸಿಸ್ಟ್ರ್ ಇದ್ದಾರಲ್ಲ, ನಮ್ಮ ಸಿಸ್ಟ್ರು ಹೋಟ್ಲು ಮಾಡ್ತಾಯಿದ್ರು ಇಷ್ಟು ವರ್ಷ. ಈಗ ಅವರು ನಿಲ್ಲಿಸಿರೋದು ನಮ್ಮ ಭಾವ. ಅವರು ಆಲ್ರೆಡಿ ಫ್ರೆಂಡ್ಸ್ ಏಜ್ ಆಯಿತು. ಇವಾಗ ಅವರು ಬಂದು ಆಟೋ ಓಡಿಸ್ಕೊಂಡು, ಅವ್ರಿಗೆ ಸ್ವಂತ ಮನೆಯೂ ಇದೆ, ಆದರೂ ಕೆಲಸ ಮಾಡಿದವ್ರು ಕೂತ್ಕೊಳ್ಳೋಕ್ಕಾಗಲ್ಲ, ಹಂಗಾಗಿ ಆಟೋ ಓಡಿಸ್ತಾರೆ ಫ್ರೆಂಡ್ಸ್. ಹೋಟ್ಲಿಗೆ ಅಂದರೆ ಫ್ರೆಂಡ್ಸ್, ನಮ್ಮ ಭಾವ ಬಂದು ಎಷ್ಟು ಗೊತ್ತಾ ಫ್ರೆಂಡ್ಸ್, ಮಧ್ಯರಾತ್ರಿ ಒಂದು ಗಂಟೆ ತನಕ ಕಟ್ ಮಾಡ್ತಾಯಿದ್ರು. ಮತ್ತೆ ನಾಲ್ಕು ಗಂಟೆಗೆಲ್ಲ ಎದ್ದೇಳ್ತಿದ್ರು, ಮತ್ತೆ ಬೆಳಗ್ಗೆಯಿಂದ ಸಂಜೆ ತನಕ ನಿಂತ್ಕೊಂಡು ವ್ಯಾಪಾರ ಮಾಡ್ತಾಯಿದ್ರು ಫ್ರೆಂಡ್ಸ್. ಯಾರೇ ಆಗಲಿ ಅಷ್ಟು ಸುಲಭದ ಕೆಲಸನೇ ಅಲ್ಲ ಹೋಟ್ಲು ಕೆಲಸ ಅಂದರೆ. ನಮ್ಮ ಬಾಸ್ ಅವ್ರ ತಂದೆ ಬಿರಿಯಾನಿ ಹೋಟ್ಲನ್ನ ಮಾಡಿ ನೋಡಿ, ಅವ್ರ ಮನೇಲಿ ಯಾರೂ ಡಾಕ್ಟ್ರಿಲ್ಲ. ಈಗ ನೋಡಿ, ಹೋಟ್ಲು ಮಾಡೋರು ಅವರು ಏನೋ ಒಂದು ಬೇಕಿದ್ದರೆ ಬಾರಪ್ಪ ನನಗೆ ಎಲ್ಪ್ ಮಾಡು ಅಂತ ಹೇಳ್ಬೋದಿತ್ತು, ಹೋಟೆಲ್ ಕೆಲಸದಲ್ಲಿ ಓಸೋಕ್ಕಾಗಲ್ಲ ಅಂತ. ಆದರೆ ನೋಡಿ, ಡಾಕ್ಟ್ರು ಮಾಡಿದ್ದಾರೆ ಅವ್ರನ್ನ, ನಮ್ಮ ಬಾಸ್ನ. ಅವರು ಎಷ್ಟು ಒಳ್ಳೆ ಗುಣ ಹೇಳ್ಕೊಟ್ಟಿದ್ದಾರೆ. ಅಷ್ಟು ಚಿಕ್ಕದ್ರಿಂದ ಬಂದು ಇಷ್ಟು ದೊಡ್ಡ ಬ್ರಾಂಚು, ಇಷ್ಟು ದೊಡ್ಡ ಹಾಸ್ಪಿಟಲು, ಇಷ್ಟು ದೊಡ್ಡ ಬಿಸ್ನೆಸ್ ಆದ್ರೂ ಫ್ರೆಂಡ್ಸ್, ನಾವು ಯಾವ್ದಾದ್ರು ವರ್ಕ್ ಪ್ಲೇಸಲ್ಲಿ ಸಿ ಒನ ನೋಡಬೇಕು ಅಂದರೆ ಯಾವುದೋ ಒಂದಿನ, ಯಾಕಂದರೆ ಅಷ್ಟು ಸೋಷಿಯಲಾಗಿ ಮಾತಾಡಲ್ಲ. ನೋಡ್ತೀವಿ, ಅವ್ರು ಬರುವಾಗ ಒಂದು ಸಲ ನಮಸ್ತೆ ಹೇಳ್ತೀವಿ, ಒಬ್ಬೊಬ್ಬರು ನಮಸ್ಕಾರ ಮಾಡಲ್ಲ. ಗುಡ್ ಮಾರ್ನಿಂಗ್ ಹೇಳ್ತೀವಿ, ಸುಮ್ಮನೆ ಕತ್ತಿಂಗ್ ಅಂದ್ಕೊಂಡು ಹೋಗ್ತಾರೆ. ಆದರೆ ಫ್ರೆಂಡ್ಸ್, ನಮ್ಮ ಈ ಪ್ಲೇಸಲ್ಲಿ ನಮ್ಮ ಬಾಸ್ ಆ ಥರ. ನೀವು ಯಾರಾದರೂ ಸರ್ ನಮಸ್ಕಾರ ಅಂತ ಹೇಳಿದ್ರೆ ಅವರು ಇನ್ನೂ ನಮಗಿಂತ ಜೋರಾಗಿ ನಮಸ್ಕಾರ ಹೇಳ್ತಾರೆ, ಅಷ್ಟೇ ಗೌರವ ಕೊಡ್ತಾರೆ ಫ್ರೆಂಡ್ಸ್. ಅವ್ರ ಬಗ್ಗೆ ನಾವು ಮಾತಾಡಬೇಕು ಅಂದರೆ ತುಂಬಾ ಖುಷಿಯಾಗುತ್ತೆ ಫ್ರೆಂಡ್ಸ್. ಯೂಟ್ಯೂಬಲ್ಲೆಲ್ಲ ನಮ್ಮ ಹಾಸ್ಪಿಟ್ಲದು ಇದೆ, ಅಲ್ಲಿ ಹೋಗಿ ನೋಡಿ ಎಷ್ಟು ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ನಮ್ಮ ಹಾಸ್ಪಿಟ್ಲಲ್ಲಿ, ಎಷ್ಟು ಚೆನ್ನಾಗಿ ಗೌ ಎಷ್ಟೋ ಜನ ಬಂದವರೆಲ್ಲ ಹಂಗೆ ಅಂದ್ಕೊಂಡು ಹೋಗ್ತಾರೆ. ಅಲ್ಲಿಗೆ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳೆಲ್ಲ ಬರ್ತಾರೆ ಫ್ರೆಂಡ್ಸ್. ಕಲ್ಯಾಣ ನಗರದಲ್ಲಿರೋದು ಸ್ಪೆಷಲಿಸ್ಟ್ ಹಾಸ್ಪಿಟ್ಲ್ ಅಂತ. ನೀವು ಒಂದು ಸಲ ಬಂದು ನೋಡಿ, ಆವಾಗ ನಿಮಗೆ ಗೊತ್ತಾಗಲಿ ಗೊತ್ತಾಗುತ್ತೆ ಅಲ್ಲಿ ಟ್ರೀಟ್ಮೆಂಟ್ ಯಾವ ಥರ ಇರುತ್ತೆ ಮತ್ತು ಅಲ್ಲಿ ರೆಸ್ಪೆಕ್ಟ್ ಯಾವ ಥರ ಇರುತ್ತೆ ಬರೋ ಪೇಷಂಟ್ಗೆ, ಬರೋ ಅಟೆಂಡ್ರ್ಗಳಿಗೆಲ್ಲವ ಅಂತ ಫ್ರೆಂಡ್ಸ್. ಎಷ್ಟೊಂದು ಜನ ಬಂದು ನಮ್ಮ ಹತ್ರನೂ ಹೇಳೋಗಿದ್ದಾರೆ, ಇಲ್ಲಿ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ, ಚೆನ್ನಾಗಿ ಮಾತಾಡಿಸ್ತಾರೆ, ಚೆನ್ನಾಗಿ ನೋಡ್ತಾರೆ ಅಂತೆಲ್ಲ ಹೇಳ್ತಾರೆ ಫ್ರೆಂಡ್ಸ್. ಅಂಥ ಜಾಗದಲ್ಲಿ ನಾವು ಕೆಲಸ ಮಾಡ್ತಾಯಿದ್ವಿ ಅಂದರೆ ನಾವೆಷ್ಟು ಖುಷಿ ಪಡಬೇಕು ಅಂತ ನೀವೇ ಹೇಳಿ. ಹಂಗೆ ಫ್ರೆಂಡ್ಸ್, ಅಷ್ಟು ಗೌರವ ಕೊಡ್ತಾರೆ. ಅವ್ರ ಬಗ್ಗೆ ಫ್ರೆಂಡ್ಸ್ ಎಷ್ಟು ಹೇಳಿದ್ರೂ ಸಾಕಾಗಲ್ಲ. ನಮ್ಮ ಸಿ ಒ ಬಗ್ಗೆ ನಾವು ಎಷ್ಟೊತ್ತು ಮಾತಾಡಿದ್ರೂ ಮುಗಿಯಲ್ಲ. ಯಾಕೆ ಅಂದರೆ ಅವರು ಅಷ್ಟು ದೊಡ್ಡ ವ್ಯಕ್ತಿ ಕೂಡ, ಅಷ್ಟು ಒಳ್ಳೆ ಹಾರ್ಟ್ ಇರೋ ಮನುಷ್ಯ. ನೋಡಿ, ಎಲ್ಲರೂ ಎಲ್ಲ ಟೈಮಲ್ಲೂ ಒಂದೇ ಥರ ಇರಲ್ಲ, ಆದರೆ ಅವರು ಆ ಥರ ಅಲ್ಲ ಫ್ರೆಂಡ್ಸ್. ಯಾವಾಗಾದರೂ ಒಂದು ವಾಕ್ ವಾಕಬಲ್ ಬಂದರೆ ಎಲ್ಲರೂ ಮೀಟ್ ಮಾಡ್ತಾರೆ, ಎಲ್ಲ ಸಿಸ್ಟ್ರುಗಳನ್ನ, ಬ್ರದರ್ಗಳನ್ನ, ಡಾಕ್ಟ್ರುಗಳನ್ನ ಎಲ್ಲರೂ ಮಾತಾಡಿಸಿ ಎಷ್ಟು ಗೌರವ ಕೊಡ್ತಾರೆ, ಅಷ್ಟು ವಿಶ್ ಮಾಡ್ತಾರೆ. ಒಂದು ದಿವಸಕ್ಕೂ ಅವರು ನಮಗೆ ಜಂಬ ತೋರಿಸಿಲ್ಲ ಫ್ರೆಂಡ್ಸ್. ಆಲ್ರೆಡಿ ನಾನು ಕೆಲಸಕ್ಕೆ ಸೇರಿ ಒನ್ ಇಯರ್ ಮೇಲೆ ಫೈವ್ ಮಂತ್ ಆಗಕ್ಕೆ ಬಂತು. ಹಂಗಾಗಿ ಅಷ್ಟು ಚೆನ್ನಾಗಿ ನೋಡ್ತಾರೆ ವರ್ಕ್ ಪ್ಲೇಸಲ್ಲಿ ಫ್ರೆಂಡ್ಸ್. ಎಲ್ಲರೂ ಮನೆಯಿಂದ ಒಂದು ಟೆನ್ಷನು ಎಲ್ಲಿ ಹೋಗ್ತೀವಿ, ವರ್ಕ್ ಪ್ಲೇಸಲ್ಲಿ ಎಷ್ಟೊಂದು ಟೆನ್ಷನಲ್ಲಿ ಕೆಲಸ ಮಾಡ್ಬರ್ತೀವಿ. ಆದರೆ ವರ್ಕ್ ಪ್ಲೇಸಲ್ಲಿ ಒಬ್ಬರನ್ನ ನೋಡಿ ಇನ್ಸ್ಪೈರ್ ಆಗಿ, ಒಬ್ಬ ಮನುಷ್ಯನ ನೋಡಿ, ಒಬ್ಬ ಒಬ್ಬರು ಬಾಸ್ನ ನೋಡಿ, ಅವರು ಇಷ್ಟು ಚೆನ್ನಾಗಿ ಎಲ್ಲರನ್ನು ಮಾತಾಡ್ಸೋದನ್ನ ನೋಡಿ ಅವರಿಂದ ನಾವು ಕಲಿಯೋದಿದೆಯಲ್ಲ, ಅದರಂಥ ದೊಡ್ಡ ಗುಣ ಯಾವುದೂ ಇಲ್ಲ ಫ್ರೆಂಡ್ಸ್. ಎಷ್ಟೊಂದು ಅವ್ರನ್ನ ನೋಡಿ ನಮಗಿರೋ ಅಹಂಕಾರನ ಬಿಟ್ಟು ಬಿಡಬೇಕು, ದುರಹಂಕಾರನ ಅನಿಸುತ್ತೆ. ಅವ್ರು ಹೇಳೋ ಮಾತಾಗಿರ್ಬೋದು, ಅವರು ನೋಡೋ ರೀತಿ ಆಗಿರ್ಬೋದು, ನಮ್ಮನ್ನ ಅಷ್ಟು ಗೌರವ ಕೊಡ್ತಾರೆ ಫ್ರೆಂಡ್ಸ್. ಅವ್ರ ಬಗ್ಗೆ ನನಗೆ ಮಾತಾಡೋಕ್ಕೆ ತುಂಬ ಹೆಮ್ಮೆ ಆಗುತ್ತೆ. ಯಾಕೆಂದರೆ ಅವರು ಅಷ್ಟೊಂದು, ಅವರಿಂದ ನಾನು ಎಷ್ಟೋ ಗುಣಗಳನ್ನ ಕಲ್ತೀನಿ. ಒಬ್ಬ ವ್ಯಕ್ತಿಗೆ ಯಾವ ರೀತಿ ಮರ್ಯಾದೆ ಕೊಡಬೇಕು, ಒಬ್ಬ ವ್ಯಕ್ತಿಗೆ ಯಾವ ರೀತಿ ಗೌರವ ಕೊಡಬೇಕು ಅನ್ನೋದನ್ನು ಫ್ರೆಂಡ್ಸ್ ನಾವು ಅವರಿಂದ ಕಲಿಬೇಕು. ಯಾಕೆಂದರೆ ಅವರಷ್ಟು ಕೋಟ್ಯಾಧೀಶರಾದ್ರೂ ಒಬ್ಬ ವರ್ಕರ್ ಕೆಲಸ ಮಾಡೋದು, ನಾವು ಇದನ್ನೆಲ್ಲ ಫಿಲಮಲ್ಲಿ ನೋಡಿರ್ತೀವಿ, ಪಿಕ್ಚರಲ್ಲಿ. ನಿಜವಾದ ನಿಜವಾಗಿ ನಾವು ನೋಡಿರೋಕ್ಕೆ ಸಾಧ್ಯನೇ ಇಲ್ಲ. ನಿಜವಾಗ್ಲೂ ಫ್ರೆಂಡ್ಸ್, ನಾವು ಕೆಲಸ ಮಾಡೋ ವರ್ಕ್ ಪ್ಲೇಸಲ್ಲಿ ಎಲ್ರಿಗೂ ಗೌರವ ಕೊಡ್ತಾರೆ, ಎಲ್ಲರನ್ನೂ ಚೆನ್ನಾಗಿ ಮಾತಾಡಿಸ್ತಾರೆ ಫ್ರೆಂಡ್ಸ್. ಪ್ರತಿಯೊಬ್ಬರು ದೊಡ್ಡ ಪೋಸ್ಟರಲ್ಲಿ ಎಲ್ಲರೂ ಅಷ್ಟೇ. ವರ್ಕರ್ಸು ನಾವು ಅಯ್ಯೋ ಹೆಂಗೋ ಬಂದು ಹೆಂಗೋ ಕೆಲಸ ಮಾಡಿ ಹೆಂಗೋ ಮನೆಗೆ ಹೋಗ್ತೀವಿ, ಆ ರೀತಿ ಇಲ್ಲ ಫ್ರೆಂಡ್ಸ್. ಅದ್ರ ಬಗ್ಗೆ ನಾನಿವತ್ತು ನಿಮ್ಗೆ ಹೇಳಬೇಕಿತ್ತು. ನನಗೆ ನಿಜವಾಗ್ಲೂ ಖುಷಿಯಾಗುತ್ತೆ. ಮತ್ತು ಫ್ರೆಂಡ್ಸ್, ನಮ್ಮ ಬಾಸ್ ವೈಫೂ ಡಾಕ್ಟ್ರು ಅಲ್ಲೇ.
ಅಲ್ಲೇ ಡಾಕ್ಟ್ರ್ ಕೆಲಸ, ಅವರೂ ಅಷ್ಟೇ ಫ್ರೆಂಡ್ಸ್, ಅಷ್ಟೇ ಗೌರವ ಕೊಡ್ತಾರೆ. ಒಂದು ಚೂರು ಜಂಬ ಇಲ್ಲ ಫ್ರೆಂಡ್ಸ್. ನೋಡಿ, ಇವತ್ತಿದ್ದು ನಾಳೆ ಹೋಗೋ ಈ ಜೀವನ, ನಾವು ಬಂದಿರೋದು ಮೂರು ದಿವಸ ಯಾಚಕ ಮಾಡೋಕ್ಕೆ ಅಂತೀವಿ. ನಿಜವಾಗ್ಲೂ ಎಷ್ಟೋ ಜನ ಯಾವ ಥರನೂ ಅಹಂಕಾರದಲ್ಲಿ ಮಾತಾಡ್ತಾರೆ, ಒಂಥರ ಕೆಲಸ ಹೇಳ್ಬೇಕಾದ್ರೂ ಒಂಥರ ಹೇಳ್ತಾರೆ. ಆವಾಗ ನಮಗೊಂಥರ ಮನಸ್ಸಿಗೆ ಹರ್ಟ್ ಆಗುತ್ತೆ. ಆದರೆ ಒಂದು ಜಾಗದಲ್ಲಿ ಒಬ್ಬರು ದೊಡ್ಡವರು ಇಲ್ಲಿ ಇರೋ ಅದನ್ನೆಲ್ಲ ನಡೆಸೋರೇ ಒಳ್ಳೆಯವರಾಗ್ಬಿಟ್ರೆ ಅಲ್ಲಿ ಯಾವ ತಲೆನೋವು ಇರಲ್ಲ. ಎಲ್ರಿಗೂ ಒಳ್ಳೆಯ ಬುದ್ಧಿ ಕಲಿಬೇಕು ಅನಿಸುತ್ತೆ. ಒಬ್ಬ ಒಬ್ಬರು ನೋಡಿ, ಈಗ ಮನೇಲಿ ಯಜಮಾನ ಒಬ್ಬ ಒಳ್ಳೆತನದಲ್ಲಿ ಒಂದು ಖುಷಿಯಿಂದ ಇದ್ದಾಗ ಇಡೀ ಮನೇಲಿ ಕುಟುಂಬನೇ ಖುಷಿಯಾಗಿರುತ್ತೆ. ಒಬ್ಬ ಯಜಮಾನ ಮನೇಲಿ ಏನಾದರೂ ಜಗಳ ಅದು ಇದು ಮುಖ ಉರ್ಸ್ಕೊಂಡು ಮಾಡ್ತಾಯಿದ್ರೆ ಇಡೀ ಮನೆ ಕುಟುಂಬನೇ ಒಂಥರ ಯಾವಾಗಲೂ ಅಯ್ಯೋ ಇವ್ರದ್ದು ಬಿಡು ಇದ್ದಿದ್ದೆಯಾ ಅನಿಸುತ್ತೆ. ಆದರೆ ಇಲ್ಲಿ ಬಂದು ನಮ್ಮ ಬಾಸೆ ದೊಡ್ಡ ಯಜಮಾನ ಯಜಮಾನ್ರ ಥರ ಅವರು ಎಲ್ಲರೂ ಅಷ್ಟೇ ಗೌರವ ಕೊಡ್ತಾರೆ, ಮಾತಾಡಿಸ್ತಾರೆ. ಅವ್ರ ವಾಯ್ಸ್ ಕೇಳಬೇಕು ಫ್ರೆಂಡ್ಸ್ ನೀವು, ಎಷ್ಟು ಚೆನ್ನಾಗೈತೆ ಗೊತ್ತಾ. ಅವ್ರು ಮಾತಾಡೋ ಮಾತು ನೋಡಬೇಕು ನೀವು, ಅವ್ರ ಮಾತೇ ಒಂಥರ ಚೆನ್ನಾಗಿರುತ್ತೆ. ಅವ್ರು ಏನಾದರೂ ಒಂದು ಮೀಟಿಂಗಿಗೆ ಬಂದರೆ ನಮಗೆ ಇನ್ನೂ ಅವ್ರ ಮಾತನ್ನ ಕೇಳಬೇಕು ಅನಿಸುತ್ತೆ. ಅಷ್ಟೇ ಗೌರವ ಕೊಡೋ ವ್ಯಕ್ತಿ, ಅಷ್ಟೇ ಒಳ್ಳೆ ಹಾರ್ಟ್ ಇರೋ ಮನುಷ್ಯ ಅವರು. ನಾವು ಅಂಥ ಜಾಗದಲ್ಲಿ ಅವರ ಅವರು ಸಂಪಾದನೆ ಮಾಡಿರೋ ಆ ಜಾಗದಲ್ಲಿ ನಾವು ಅನ್ನ ತಿಂತಾಯಿದ್ದೀವಿ ಅಂದರೆ ನಿಜವಾಗ್ಲೂ ನಾವು ಅವ್ರಿಗೆ ಎಷ್ಟು ಕೃತಜ್ಞತೆ ಹೇಳಿದ್ರೂ ಸಾಲದು ಫ್ರೆಂಡ್ಸ್. ಹಂಗಾಗಿ ಒಬ್ಬ ಮನುಷ್ಯ, ಒಬ್ಬ ವ್ಯಕ್ತಿ ಒಂದು ಚಿಕ್ಕದ್ರಿಂದ ದೊಡ್ಡ ಬಿಸ್ನೆಸ್ ಮ್ಯಾನಾಗಿ ದೊಡ್ಡದಾಗಿ ಬೆಳೆದ್ರೂ ಅವರು ಅದನ್ನು ಉಳಿಸ್ಕೊಂಡಿದ್ದಾರಲ್ಲ, ಅದು ಆ ಗುಣ ಎಲ್ರಿಗೂ ಬರೋಕ್ಕೆ ಸಾಧ್ಯ ಇಲ್ಲ ಫ್ರೆಂಡ್ಸ್. ನಾನು ಎಷ್ಟೋ ಕಂಪ್ನೀಲಿ ಕೆಲಸ ಮಾಡಿದ್ದೀನಿ, ನೋಡಿದ್ದೀನಿ. ಎಲ್ಲ ಟೈಮಲ್ಲೂ ಒಬ್ಬರು ವರ್ಕರ್ಸ್ನ ನನ್ನ ಫ್ಯಾಮಿಲಿ, ನನ್ನ ಮಕ್ಕಳ ಥರ ನೀವೆಲ್ಲ ಅಂತ ಯಾರ ಬಾಯಲ್ಲೂ ಬರಲ್ಲ. ಹಂಗಾಗಿ ಫ್ರೆಂಡ್ಸ್, ನಮ್ಮ ಕೆಲಸ ಮಾಡೋ ಜಾಗದಲ್ಲಿ ನಮ್ಮ ಬಾಸು ನಮ್ಮನ್ನು ಇಷ್ಟೊಂದು ಚೆನ್ನಾಗಿ ನೋಡ್ಕೊಳ್ಳೋದ್ರ ಬಗ್ಗೆ ನನಗೆ ಎರಡು ಮಾತು ಹೇಳಬೇಕು ಅನ್ನಿಸ್ತು, ಅದಕ್ಕೆ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ದಯವಿಟ್ಟು ನಾನೇನಾದರೂ ತಪ್ಪು ಹೇಳಿದರೆ ನೀವು ಕಮೆಂಟ್ ಬಾಕ್ಸಲ್ಲಿ ಹಾಕ್ಬೋದು. ನೀವು ಯಾರ್ಯಾರು ಎಲ್ಲೆಲ್ಲಿ ಕೆಲಸ ಮಾಡೋ ಜಾಗದಲ್ಲಿ ನೀವೆಲ್ಲ ಎಷ್ಟು ಖುಷಿಲಿದ್ದೀರಾ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಹಾಕೋದನ್ನ ಮರಿಬೇಡಿ ಫ್ರೆಂಡ್ಸ್. ಹಂಗಾಗಿ ಫ್ರೆಂಡ್ಸ್, ಇನ್ನು ಲಕ್ಷ್ಮೀ ಹಬ್ಬದಲ್ಲಂತೂ ಎಲ್ಲ ಹೆಣ್ಮಕ್ಳು ನಾವು ಎಷ್ಟು ಖುಷಿಯಾಗಿದ್ದೋ ಗೊತ್ತಾ. ಎಲ್ಲರೂ ತುಂಬಾ ಖುಷಿಯಿಂದ ಮತ್ತು ಪೂಜೆ ಮಾಡೋಕ್ಕೆ ಪೂಜಾರರು ಬಂದಿದ್ದರು. ಒಂದು ಅವರು ಎರಡು ಅವರು ಪೂಜೆ ಮಾಡಿದ್ರು. ನಾವೆಲ್ಲ ಮನೇಲಿ ಏನು ನಮ್ಮ ಟೆನ್ಷನ್ ಐತೆ ಎಲ್ಲನೂ ಮರೆತು ನೆಮ್ಮದಿಯಾಗಿ ಕೂತ್ಕೊಂಡು ಆ ಪೂಜೆಯಲ್ಲಿ ನಾವು ಮನೇಲೆಲ್ಲ ಲಕ್ಷ್ಮಿ ಕೂರಿಸಿದ್ದು. ಆದ್ರೂ ಅಲ್ಲಿ ಅಷ್ಟು ಸಮಾಧಾನವಾಗಿ ಎಲ್ಲರೂ ನಮ್ಮ ಸಿ ಒ ಬಾಸ್ಗಳೆಲ್ಲ ಬಂದಿದ್ದರು. ಅಷ್ಟು ಚೆನ್ನಾಗಿ ಪೂಜೆ ಮಾಡಿಸಿದ್ರು. ಅವ್ರ ಕೈಯಿಂದನೇ ನಮಗೆ ಸ್ಯಾರಿನ ಕೊಟ್ಟರು ಫ್ರೆಂಡ್ಸ್. ನನಗವ ನನಗವಾಗ ಮನಸ್ಸಲ್ಲಿ ಒಂದು ಫಿಲಮಲ್ಲಿ ನೋಡಿ ಏನಾದರೂ ಈ ಥರ ಸ್ಯಾರಿ ಕೊಡೋದು, ಈ ಥರ ಪೂಜೆ ಮಾಡೋದು ಎಲ್ಲನೂ ಮಾಡಿ ಕೊಡುವಾಗ ಅಲ್ಲಿ ಈ ಕಡೆ ಕೊಡ್ತಾರೆ, ಈ ಕಡೆ ತಗೋತಾರೆ. ಅದು ಆವಾಗ ನನಗೆ ನನ್ನ ಮನಸ್ಸಲ್ಲಿ ಆ ಥರ ಬಂದಿತ್ತು, ಫಿಲಮಲ್ಲೆಲ್ಲ ಈ ಥರ ಕೊಡ್ತಾರೆ ಅಲ್ವಾ ಅಂತ. ನಾವು ರಿಯಲ್ ಫಿಲಮಲ್ಲಿ ನೋಡಿರ್ತೀವಿ, ಇದು ನಮ್ಮ ರಿಯಲ್ ನಮ್ಮ ಮುಂದೆಯೇ ನಡೆದಿರೋದು. ಹಂಗಾಗಿ ಫ್ರೆಂಡ್ಸ್, ಯಾರೇ ನಾವು ನೀವಿರ್ಬೋದು, ನಾವಿರ್ಬೋದು, ಒಂದು ಕೆಲಸ ಮಾಡೋ ಜಾಗದಲ್ಲಿ ಒಬ್ಬರು ಆ ಕೆಲಸ ಮಾಡಿಸೋ ಯಜಮಾನರು ಇರ್ತಾರಲ್ಲ, ಅವರು ಒಂದು ಒಳ್ಳೆಯದಾಗಿದ್ದರೆ ನಾವು ಯಾವುದೇ ಕಂಪ್ನಿ ಇರ್ಬೋದು, ಎಂಥ ಹಾರ್ಡ್ ವರ್ಕ್ ಇರ್ಬೋದು, ಎಂಥ ಟಫ್ ಕೆಲಸ ಇರ್ಬೋದು, ಏನು ಬೇಕಾದರೂ ನಾವು ಜಯಿಸ್ಬೋದು. ಎಂಥ ಕಷ್ಟದ ಕೆಲಸ ಇದ್ರೂ ಫ್ರೆಂಡ್ಸ್ ನಮಗೆ ಮಾಡೋಕ್ಕೆ ಅಷ್ಟು ಖುಷಿ ಆಗುತ್ತೆ. ಯಾಕೆ ಹೇಳಿ, ಅಲ್ಲಿ ಅದನ್ನು ನಡೆಸೋರು ಅದಕ್ಕೆ ಒಂದು ದೇವ್ರ ಥರ ಒಂದು ಒಂದು ಬಾಸ್ ಅಂದರೆ ನಿಮಗೆ ಗೊತ್ತು, ಪ ಬೇಸ್ಮೆಂಟು ಬೇಸ್ಮೆಂಟು ಗಟ್ಟಿಯಾಗಿರಬೇಕು, ಪಿಲ್ಲರ್ ಆಮೇಲೆ. ಫಸ್ಟು ಬೇಸ್ಮೆಂಟ್ಗೆ ನಾವು ಬಿಗಿಯಾಗಿರಬೇಕು ಅಂತಾರಲ್ಲ, ಬೇಸ್ಮೆಂಟ್ ಗಟ್ಟಿ ಇದ್ದರೆ ಪಿಲ್ಲರೆಲ್ಲ ಗಟ್ಟಿಯಾಗಿರುತ್ತೆ. ಒಂದು ಮರದಲ್ಲಿ ಬೇರು ಗಟ್ಟಿಯಾಗಿದ್ದರೆ ಮೇಲೆ ಬಿಡೋ ಬಳ್ಳಿಗಳು ಎಲೆಗಳೆಲ್ಲ ಚೆನ್ನಾಗಿರುತ್ತೆ ಅಂತ ಅಂತಾರಲ್ಲ, ಆ ಥರ ಬೇರು ಗಟ್ಟಿ, ಆ ಥರ ನಾವೆಲ್ಲ ಬಳ್ಳಿ ಥರ. ಅದೊಂದು ನನಗೆ ಹೇಳೋಕ್ಕೆ ತುಂಬ ಖುಷಿಯಾಗುತ್ತೆ. ಆ ಥರ ಒಳ್ಳೆಯ ವ್ಯಕ್ತಿ ನಮ್ಮ ಬಾಸು, ಚೆನ್ನಾಗಿ ಎಲ್ರನ್ನೂ ನೋಡ್ಕೋತಾರೆ, ಚೆನ್ನಾಗಿ ಮಾತಾಡಿಸ್ತಾರೆ, ನಮಗಷ್ಟೇ ಗೌರವ. ಫ್ರೆಂಡ್ಸ್, ಅವ್ರನ್ನ ನೋಡಿ ನಾವು ಎಷ್ಟೋ ನಮ್ಮಲ್ಲಿರೋ ಅಹಂಕಾರನ ಬಿಟ್ಟು ಬದುಕಬೇಕು ಅನಿಸುತ್ತೆ. ನಾನು ಕೆಲಸ ಮಾಡಲಿ ಮಾಡೋ ಪ್ಲೇಸಲ್ಲಿ ನನಗೆ ಇಷ್ಟೊಂದು ಒಳ್ಳೆ ಬಾಸ್ ಇದ್ದಾರೆ, ನಮಗೆಲ್ಲರೂ ಚೆನ್ನಾಗಿ ನೋಡ್ತಾರೆ. ಫ್ರೆಂಡ್ಸ್, ನನ್ನನ್ನು ಅಂತಲ್ಲ, ಇಡೀ ಅಲ್ಲಿರೋ ಎಲ್ಲ ಸ್ಟಾಫ್ನ, ನಾನು ನನ್ನೊಬ್ಳ ಬಗ್ಗೆ ಹೇಳ್ತಾಯಿಲ್ಲ, ಅಲ್ಲಿ ಎಷ್ಟು ಸಾವಿರ ಜನ ಕೆಲಸ ಮಾಡ್ತಾಯಿದ್ದೀವೋ ಅಷ್ಟು ಸಾವಿರ ಜನನೂ ಖುಷಿ ಪಡ್ತಾರೆ ಅವ್ರು ಬಂದರೆ. ಯಾವುದೇ ಆಗಲಿ ಫ್ರೆಂಡ್ಸ್, ಮನುಷ್ಯನಿಗೆ ಇರಬೇಕಾಗಿರೋದು ಒಂದು ರೆಸ್ಪೆಕ್ಟು. ನಾವೇನೇ ಕೆಲಸ ಮಾಡಲಿ ಫ್ರೆಂಡ್ಸ್, ಒಂದು ಕೆಲಸ ಅಂದರೆ ಒಂದು ಮಾತು ಬರುತ್ತೆ, ಒಂದು ಮಾತು ಹೋಗುತ್ತೆ. ಒಂದು ಕಂಪ್ಲೇಂಟ್ ಇಲ್ಲದೆ ಇಲ್ಲದೇ ಒಂದು ಇಶ್ಯೂ ಇಲ್ಲದೇ ನಾವು ಯಾರು, ನೀವು ನಾವು ಯಾರೂ ಕೆಲಸ ಮಾಡೋಕ್ಕಾಗಲ್ಲ. ನಮಗೆ ಏನೇ ಇಶ್ಯೂ ಬರಲಿ, ಏನೇ ಕಂಪ್ಲೇಂಟ್ ಬರಲಿ, ಒಂದು ಕ್ಷಣ ಅವ್ರ ಮುಖನ ನೋಡಿಬಿಟ್ರೆ, ಅವ್ರು ಹೇಳೋ ಮಾತು ಕೇಳಿದ್ರೆ ಅದೆಲ್ಲ ಮರ್ತೋಗ್ಬಿಡುತ್ತೆ. ಹಾಗಾಗಿ ಬನ್ನಿ ಫ್ರೆಂಡ್ಸ್, ಇನ್ನು ಡೈ ಡೈಲಿ ನನ್ನ ರೋಟೀನ್ ಹೇಳೋವಾಗಲೇ ಅವ್ರ ವಿಷಯ ಹೇಳಬೇಕು ಅಂತ ನನಗೆ ಖುಷಿ ಆಯಿತು, ಅದಕ್ಕೆ ಹೇಳ್ತಾಯಿದ್ದೀನಿ. ಹಾಗಾಗಿ ಫ್ರೆಂಡ್ಸ್, ಇನ್ನು ನಾನು ಎರಡು ದಿವಸದಿಂದ friends continue duty eight to eight eight to eight ಮಾಡ್ತಾಯಿದ್ದೆ. ಫುಲ್ ಬೆಂಗಳೂರಲ್ಲಿ ಮಳೆ ಫ್ರೆಂಡ್ಸ್. ನಿಮ್ಮ ಜೊತೆ ನಾನು ಏನು ವೀಡಿಯೋನೇ ಮಾಡೋಕ್ಕಾಗಲಿಲ್ಲ. ಇನ್ನು ಮಳೆ ಅಂತೂ ಫ್ರೆಂಡ್ಸ್ ಹೇಳ್ಬಾರ್ದು, ದಯವಿಟ್ಟು ಗಾಡಿ ಓಡಿಸೋರೆಲ್ಲ ನೋಡ್ಕೊಂಡು ಗಾಡಿ ಓಡಿಸಿ. ತುಂಬ ಮಳೆ ಬೆಂಗಳೂರಲ್ಲಿ ಫ್ರೆಂಡ್ಸ್, ರೋಡೇ ಕಾಣಿಸೋದಿಲ್ಲ, ಆ ಥರ ಆಗುತ್ತೆ. ಇನ್ನು ಫ್ರೆಂಡ್ಸ್, ನಾನು ಎರಡು ಮೂರು ದಿವಸದಿಂದ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಮತ್ತು ಮಳೇಲಿ ಫ್ರೆಂಡ್ಸ್ ನೆನ್ಕೊಂಡು ಬರೋದು ನೋಡಿ, ನೋಡಿದ್ದೀರ ಫ್ರೆಂಡ್ಸ್, ಬೆಂಗಳೂರಲ್ಲಿ ಮಳೆ ಒಂದು ಅವರ್ ಬರುತ್ತೆ, ಮತ್ತೆ ಒಂದು ಅವರ್ ಸ್ಟಾಪ್ ಆಗುತ್ತೆ, ಒಂದು ಅವರ್ ಬರುತ್ತೆ, ಮತ್ತೆ ಒಂದು ಅವರ್ ಸ್ಟಾಪ್ ಆಗುತ್ತೆ, ಆ ಥರ ಆಗಿದೆ ಫ್ರೆಂಡ್ಸ್. ಮಳೆ ಅಂತೂ ಬೆಂಗಳೂರಲ್ಲಿ ನೋಡೋಕ್ಕಾಗಲ್ಲ. ಇನ್ನು ಫ್ರೆಂಡ್ಸ್, ಮಳೆ ಬರಲಿ ಚಳಿ ಬರಲಿ, ನಾವು ನೀವೆಲ್ಲ ಕಷ್ಟಪಡಲೇಬೇಕು. ಕಷ್ಟಪಡೋರಿಗೆ ಮಳೆ ಚಳಿ ಯಾವುದು ಕಂಡು ಬರಲ್ಲ. ಇನ್ನು ಫ್ರೆಂಡ್ಸ್, ಲಕ್ಷ್ಮೀ ಹಬ್ಬದ ಲಾಗೆಲ್ಲ ಆಲ್ರೆಡಿ ನಿಮಗೆ ಹಾಕಿದ್ದೀನಿ, ಎಲ್ಲರೂ ನೋಡಿದ್ದೀರಾ, ರೆಸ್ಪಾನ್ಸ್ ಮಾಡಿದ್ದೀರಾ, ಅದೂ ನನಗೆ ತುಂಬಾ ಖುಷಿಯಾಯಿತು. ಇನ್ನು ಫ್ರೆಂಡ್ಸ್ ಎಲ್ಲ ನೋಡಿದ್ದೀರಾ. ಹಾಗಾಗಿ ಫ್ರೆಂಡ್ಸ್, ಈ ಇವತ್ತು ಇವತ್ತು ಫ್ರೆಂಡ್ಸ್ ನಾನು ಬೆಳಗ್ಗೆ ಏನು ಮಾಡೋಕ್ಕೆ ಟೈಮೇ ಸಾಕಾಗಲಿಲ್ಲ. ಹಾಗಾಗಿ ರೈಸು ಸಾಂಬಾರು ಮಾಡ್ಕೊಂಡೋದೆ. ಇನ್ನೂ ಒಂದು ವಿಷಯ ಫ್ರೆಂಡ್ಸ್, ಇವತ್ತು ನಾನು ಐದು ಗಂಟೆಗೆ ಬಂದು ಆರು ಏಳು ಎಂಟು ಏಳು ಗಂಟೆ ಎಂಟು ಒಂಬತ್ತು ಗಂಟೆ ತನಕ ಮಲ್ಕೊಂಡಿದ್ದೀನಿ ಫ್ರೆಂಡ್ಸ್. ಯಾಕೋ ನನಗೆ ಮೈ ತುಂಬ ಟಯರ್ಡ್ನೆಸ್ ಆಗಿತ್ತು. ಎಷ್ಟು ನಿಮಿಷ ಆಗುತ್ತೆ ನೋಡಿ.
ನಿಮಿಷ?
ಹದಿನೈದು.
ಹ್ಞೂ, ಅದು ಕೇಳಿಸುತ್ತೆ. ಇಲ್ಲ ಫ್ರೆಂಡ್ಸ್, ನಾನು ಬ್ಯಾಕ್ ಸೈಡ್ ಕ್ಯಾಮ್ರಾ ಇಟ್ಕೊಂಡಿದ್ದೀನಿ, ಅದಕ್ಕೆ ನನ್ನ ಮಗಳನ್ನ ಕೇಳ್ತಾಯಿದ್ದೀನಿ ಎಷ್ಟು ನಿಮಿಷ ಆಗೈತೆ ಅಂತ. ಹಾಗಾಗಿ ಫ್ರೆಂಡ್ಸ್, ತ್ರೀ ಡೇಸಿಂದ ನಂದು ಇಷ್ಟ ಆಯಿತು. ಇನ್ನು ಫ್ರೆಂಡ್ಸ್, ನಂದು ಮೀಶೋದಲ್ಲಿ ಸ್ವಲ್ಪ ಶಾಪಿಂಗ್ ಬಂದೈತೆ. ಇನ್ನು ಫ್ರೆಂಡ್ಸ್ ನೋಡಿ, ನಮಗೆ ಈ ವರ್ಷ ಕೊಟ್ಟಿರೋ ಸ್ಯಾರಿ ನಿಮಗೆಲ್ಲ ಈ ಕಲರ್ ಇಷ್ಟ ಆಯಿತಾ ನೋಡಿ ಫ್ರೆಂಡ್ಸ್. ಎಲ್ರಿಗೂ ಒಂದೊಂದು ಕಲರು. ನನಗೆ ಹೋದ ವರ್ಷ ಬಂದು ಪಿಂಕ್ ಕಲರ್ ಬಂದಿತ್ತು, ಬ್ಲೌಸ್ ಬಂದು ಈ ಥರ ಕಲರ್ ಬಂದಿದೆ. ನಾನು ಸುಮ್ಮನೆ ಈ ಬ್ಲೌಸ್ ಇದಕ್ಕೆ ಮ್ಯಾಚ್ ಆಗುತ್ತೆ ಅಂತ ಹಾಕ್ಕೊಂಡಿದ್ದೀನಿ. ಇನ್ನು ಫ್ರೆಂಡ್ಸ್, ನನ್ನ ಡೈಲಿ ರೋಟೀನ್ ವಿಡಿಯೋ ಇಷ್ಟ ಆಯಿತು ನೋಡಿದ್ರೆ ಫ್ರೆಂಡ್ಸ್, ಇದೇ ಯಾರಾದರೂ ಫಸ್ಟು ನನ್ನ ವೀಡಿಯೋನ ನೋಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಬಾಯ್.